ನಮಸ್ಕಾರ ಕರುನಾಡು, ನಾನು ನಿಮ್ಮ ಪ್ರೀತಿಯ Somashekar malligere. Somashekar malligere YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ವಿಶೇಷವಾದಂಥ ಸ್ಥಳಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಆ ಸ್ಥಳ ಯಾವುದು ಅಂದರೆ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿ. ಆ ಹುಬ್ಬಳ್ಳಿಯಲ್ಲಿ ಅತಿ ವಿಶ್ವವಿಖ್ಯಾತಿಯಾಗಿರುವಂಥ ಸಿದ್ಧಾರೂಢ ಮಠದ ಕಡೆಗೆ ನಾನು ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಈ ಸಿದ್ಧಾರೂಢ ಮಠದ ಇತಿಹಾಸವನ್ನು ನಾವು ತಿಳಿಲಿಕ್ಕೆ ಹೋದರೆ, ಸಿದ್ಧಾರೂಢರು ಬೀದರ್ ಜಿಲ್ಲೆಯ ಬಾಗಿ ತಾಲೂಕಿನ ಚಳ್ಳಕೆರೆಪುರದವರು. ಇವರು ತಮ್ಮ ಏಳನೇ ವಯಸ್ಸಿನಲ್ಲಿ ಮನೆ ಮತ್ತು ತಂದೆ ತಾಯಿಗಳನ್ನು ತೊರೆದು ಲೋಕ ಸಂಚಾರಕ್ಕೆ ಹೊರಡ್ತಾರೆ. ಅವರು ಸುಮಾರು ಮೂವತ್ತೈದು ವರ್ಷಗಳ ಕಾಲ ಲೋಕ ಸಂಚಾರವನ್ನು ನಡೆಸಿ ನಲವತ್ತೆರಡನೇ ತಮ್ಮ ಏಜಿಗೆ ಈ ಸಿ ಹುಬ್ಬಳ್ಳಿಗೆ ಬರ್ತಾರೆ. ಅವಾಗ ಸಾವಿರದ ಎಂಟುನೂರ ಎಪ್ಪತ್ತೇಳರಲ್ಲಿ ಹುಬ್ಬಳ್ಳಿಗೆ ಬಂದು ಇಲ್ಲಿ ನೆಲೆಸ್ತಾರೆ. ನಿಮ್ಮ ಮುಂಭಾಗದಲ್ಲಿ ಕಾಣ್ತಾ ಇರುವಂಥದ್ದು ಅನುಭವ ಮಂಟಪ. ಇದು ಏನಂತ ನಿಮಗೆ ಮುಂದೆ ನಾನು ವಿವರಿಸ್ತೀನಿ. ಮುಂದೆಗಡೆ ಕಾಣಿಸ್ತಾ ಇರುವಂಥ ದೇಗುಲ ಶ್ರೀ ಸಿದ್ಧಾರೂಢರವರ ಗದ್ದಿಗೆ ಮತ್ತು ಅದರ ಪಕ್ಕದಲ್ಲಿ ಶ್ರೀ ಗುರುನಾಥಾರೂಢರ ಒಂದು ಗದ್ದಿಗೆಯೂ ಕೂಡ ಇದೆ. ಅದನ್ನು ಪ್ರತಿಯೊಂದನ್ನು ನಿಮಗೆ ತೋರಿಸ್ಕೊಳ್ತಾ ಹೋಗ್ತೀನಿ. ಸಿದ್ಧಾರೂಢರು ಇದ್ದಂಥ ಸಂದರ್ಭದಲ್ಲಿ ಬಾಲಗಂಗಾಧರನಾಥ ತಿಲಕ್ ಮತ್ತು ಮಹಾತ್ಮ ಗಾಂಧೀಜಿಯವರು ಕೂಡ ಇಲ್ಲಿಗೆ ಬಂದು ಇವರ ದರ್ಶನವನ್ನು ಮಾಡಿದರು ಅನ್ನುವುದು ಇಲ್ಲಿ ಜನಗಳು ಹೇಳ್ತಾರೆ. ಮಹಾತ್ಮ ಗಾಂಧೀಜಿಯವರು ಇವರ ಆಶೀರ್ವಾದವನ್ನು ಪಡೆದು ನಮಗೆ ಸ್ವಾತಂತ್ರ್ಯ ದೊರೆಯುತ್ತದೋ ಇಲ್ವೋ ಅಂತ ಕೇಳಿದಾಗ ಸಿದ್ಧಾರೂಢರು ಇಲ್ಲ, ಯಾವುದು ಸ್ವಾತಂತ್ರ್ಯ ಕೂಡ ಖಂಡಿತವಾಗಿ ದೊರೆಯುತ್ತದೆ ಅಂತ ಅವರು ನುಡಿದಿದ್ರು. ಮತ್ತು ಈಗ ನಿಮಗೆ ಶ್ರೀ ಸಿದ್ಧಾರೂಢರ ಒಂದು ಗದ್ದಿಗೆ ಕಡೆ ಕರ್ಕೊಂಡೋಗ್ತೀನಿ. ಗದ್ದಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಒಂದು ವಿಶೇಷ ಏನಂದರೆ, ಸಿದ್ಧಾರೂಢರು ಕೊಟ್ಟಿದ್ದಂತಹ ಒಂದು ತಂಬೂರಿ ಸುಮಾರು ತೊಂಬತ್ತೆರಡು ವರ್ಷಗಳಿಂದ ನೆಲನೇ ಸ್ಪರ್ಶಿಸದೆ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಅಮ್ ತಂಬೂರಿಯನ್ನು ನೋಡ್ತಾ ಇರುವಂಥದ್ದು, ಇದು ತೊಂಬತ್ತೆರಡು ವರ್ಷಗಳ ಹಿಂದನೂ ಕೂಡ ನೆಲವನ್ನು ಸ್ಪರ್ಶಿಸದೆ ಇಲ್ಲಿ ಭಜನಾ ಕಾರ್ಯಕ್ರಮಗಳು ಪ್ರತಿದಿನವೂ ನಡೆಯುತ್ತಾ ಇರ್ತದೆ. ಅದು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂಬ ಒಂದು ದೇವರ ನುಡಿಯಲ್ಲಿ ನಮ್ಮನ್ನು ನಿಮ್ಮನ್ನು ಕ ನಮ್ಮನ್ನು ಕಾಣ್ಬೋದು ಎಂದು ಸಿದ್ಧಾರೂಢರು ನುಡಿತಾರೆ. ಅದರಿಂದ ಇಲ್ಲಿ ಸುಮಾರು ತೊಂಬತ್ತ ಎರಡು ವರ್ಷಗಳಿಂದಲೂ ಕೂಡ ನೆಲವನ್ನೇ ಸ್ಪರ್ಶಿಸದೆ ಇಲ್ಲಿ ಭಜನಾ ಕಾರ್ಯಕ್ರಮ ನಡೆಯುತ್ತಾ ಇದೆ. ಈಗ ನಿಮ್ಮನ್ನು ಇಲ್ಲಿ ಈ ಸಿದ್ಧಾರೂಢರ ಗದ್ದಿಗೆಯ ಕಡೆ ಕರ್ಕೊಂಡೋಗ್ತೀನಿ. ನೀವು ಎಲ್ಲೆಲ್ಲೂ ನೀವು ವೀಕ್ಷಿಸಿರ್ಬೋದು. ಯಾರೂ ಕೂಡ ಗರ್ಭಗುಡಿಗೆ ಪ್ರವೇಶವನ್ನು ಯಾವ ದೇವಸ್ಥಾನದಲ್ಲೂ ಕೊಡುವುದಿಲ್ಲ. ಆದರೆ ಶ್ರೀ ಸಿದ್ಧಾರೂಢ ಮಠದಲ್ಲಿ ಗದ್ದುಗೆಯ ಹತ್ತಿರವೂ ಕೂಡ ಭಕ್ತಾದಿಗಳನ್ನು ಬಿಡ್ತಾರೆ. ಅದು ಒಂದು ಇಲ್ಲಿಯ ದೊಡ್ಡ ವಿಶೇಷವಾಗಿದೆ. ನೀವು ನೋಡ್ತಾ ಇರ್ಬೋದು ಶ್ರೀ ಸಿದ್ಧಾರೂಢರ ಗದ್ದುಗೆ. ಅವರ ದರ್ಶನವನ್ನು ನಿಮಗೆ ಈಗ ಮಾಡಿಸ್ತಾ ಇದ್ದೀನಿ. ಅಲ್ಲಿಂದ ಈ ಸಿದ್ಧಾರೂಢರು ಅವ ಹಲವಾರು ಪವಾಡಗಳನ್ನು ಮಾಡ್ತಾ ಈಗಲೂ ಕೂಡ ಲಕ್ಷಾಂತರ ಕೋಟ್ಯಾಂತರ ಭಕ್ತಾದಿಗಳನ್ನು ಹೊಂದಿದ್ದಾರೆ. ಇದು ಕರ್ನಾಟಕದ ಅಲ್ಲದೆ ಬೇರೆ ರಾಜ್ಯಗಳು, ಬೇರೆ ರಾಷ್ಟ್ರಗಳಿಂದಲೂ ಕೂಡ ಸಿದ್ಧಾರೂಢರ ಭಕ್ತಿಗಳು ಭಕ್ತಾದಿಗಳನ್ನು ಹೊಂದಿರುವಂತಹ ಮಠ ಈ ಸಿದ್ಧಾರೂಢ ಮಠ.
ಶಿವಾಯ ಓಂ ನಮಃ ಶಿವಾಯ ಶಿವಾಯ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ, ದಯಾಮಯ ಗುರು ಕರುಣಾಮಯ.
ಅಲ್ಲಿಂದ ನಿಮ್ಮನ್ನು ಈಗ ಸಿದ್ಧಾರೂಢರವರ ಶಯನ ಮಂದಿರಕ್ಕೆ ಕರ್ಕೊಂಡು ಬರ್ತಾ ಇದ್ದೀನಿ. ನೀವು ನೋಡ್ಬೋದು ಈಗ ಸಿದ್ಧಾರೂಢರವರ ಸಹಾಯನ ಕೇಂದ್ರವನ್ನು, ಸಿದ್ಧಾರೂಢರ ಮಂದಿರವನ್ನು ಈಗ ನೀವು ನಿಮಗೆ ತೋರಿಸ್ತಾ ಇದ್ದೀನಿ. ಶಯನ ಮಂದಿರ ಇದು. ಇಲ್ಲಿಂದ ಮುಂದೆ ನಿಮ್ಮನ್ನು ಈಗ ಗುರುನಾಥ ರೂಢರು ಗುರುನಾಥ ರೂಢರ ಬಗ್ಗೆ ನಿಮಗೆ ಹೇಳ್ಬೇಕಂದ್ರೆ, ಗುರುನಾಥ ರೂಢರು ಶ್ರೀ ಸಿದ್ಧಾರೂಢರವರ ಉತ್ತರಾಧಿಕಾರಿ. ಅವರು ಚಿಕ್ಕ ವಯಸ್ಸಿನಲ್ಲಿ ಅವ್ರಿಗೂ ಕೂಡ ಸನ್ಯಾಸಿ ಸನ್ಯಾಸತ್ವ ಕೊಟ್ಟಂಥ ಸಿದ್ಧಾರೂಢರು ಅವರು ಸಾಯುವಂಥ ಸಂದರ್ಭದಲ್ಲಿ ಅವ್ರಿಗೆ ತಿಳಿತದೆ, ಅವ್ರಿಗೆ ವಿಷ ಹಾಕಿ ಅವರನ್ನು ಕೊಲ್ತಾ ಇರುವಂಥದ್ದು ಅವ್ರಿಗೆ ಮುಂಚೆನೇ ತಿಳಿದಿರ್ತದೆ. ಆಹಾರ ಸೇವಿಸುವ ಮುಂಚೆನೇ ಅವರು ಆಹಾರ ಸೇವಿಸುವಂಥ ಸಂದರ್ಭದಲ್ಲಿ ಗುರುನಾಥ ರೂಢರನ್ನು ಕರೆಸಿ, ನೀನು ಯಾವುದೇ ಕಾರಣಕ್ಕೂ ಮಾತಾಡದೆ ಈ ಮಠವನ್ನು ಮುಂದುವರಿಸಬೇಕು, ನೀನು ಮೌನಿಯಾಗಿರ್ಬೇಕಂದಾಗ ಅವರು ಗುರುನಾಥ ರೂಢರು ಮೌನ ಯೋಗಿಯಾಗಿ ತಾವು ಸಾಯುವವರೆಗೂ ಒಂದು ಮಾತನ್ನು ಕೂಡ ತಮ್ಮ ಬಾಯಿಂದ ನುಡಿಯದೆ ಇಲ್ಲಿ ಈ ಮಠದ ಜೀರ್ಣೋದ್ಧಾರವನ್ನು ಮಾಡಿ ಕೊನೆಗೆ ಈ ಸ್ಥಳದಲ್ಲಿ ಐಕ್ಯ ಆಗ್ತಾರೆ. ಈಗ ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು ಶ್ರೀ ಈ ಮೌನ ಯೋಗಿ ಗುರುನಾಥರ ಒಂದು ಗದ್ದುಗೆ, ಶ್ರೀ ಗುರುನಾಥ ರೂಢರ ಒಂದು ಗದ್ದುಗೆಯನ್ನು ಅವರ ದರ್ಶನವನ್ನು ಈಗ ನಿಮಗೆ ಮಾಡಿಸ್ತಾ ಇದ್ದೀನಿ. ಇಲ್ಲಿಂದ ನಿಮಗೆ ಶ್ರೀ ಸಿದ್ಧಾರೂಢರ ಈ ಮಠದಲ್ಲಿ ಶಿವರಾತ್ರಿಯ ದಿನದಂದು ಕೋಟ್ಯಾಂತರ ಜನ ಇಲ್ಲಿ ಸೇರಿ ತೇರನ್ನು ಎಳಿತಾರೆ. ಅದು ನೋಡಲಿಕ್ಕೆ ಒಂದು ಕಣ್ಸಾಲದು. ಅಂತಹ ಒಂದು ದೊಡ್ಡ ಉತ್ಸವ ಈ ಸಿದ್ಧಾರೂಢ ಮಠದಲ್ಲಿ ಪ್ರತಿ ವರ್ಷವೂ ನಡೆಯುತ್ತದೆ. ಅದಾದ ಒಂದು ವಾರಕ್ಕೆ ತೆಪ್ಪೋತ್ಸವ ಕೂಡ ನಡೀತದೆ. ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಆ ತೆಪ್ಪೋತ್ಸವದ ವಿಡಿಯೋ ಕೂಡ ಇದೆ, ಅದನ್ನು ನೀವು ಬೇಕಾದ್ರೆ ವೀಕ್ಷಿಸ್ಬೋದು. ಇಲ್ಲಿಂದ ಮತ್ತು ಈ ಸಿ ಸಿದ್ಧಾರೂಢರು ಇಪ್ಪತ್ತ ಆರು ಮೂರು ಸಾವಿರದ ಎಂಟುನೂರ ಮೂವತ್ತಾರಲ್ಲಿ ಜನಿಸ್ತಾರೆ. ಅದೇ ದಿನದಂದು ಶ್ರೀರಾಮ ಶ್ರೀರಾಮ ದೇವರು ಕೂಡ ಜನಿಸಿದ್ದಾರೆ ಎನ್ನುವ ಒಂದು ವಾಡಿಕೆ. ಇವರು ಜನಿಸಿದಂಥ ದಿನದಂದು ಇಲ್ಲಿ ಮಕ್ಕಳಾಗದಂತಹ ಜನಗಳು ಬಂದು ಇಲ್ಲಿ ತೊಟ್ಲು ಕಟ್ತಾರೆ. ಇಲ್ಲಿಂದ ನಾನು ನಿಮ್ಮನ್ನ ಈಗ ಕೈಲಾಸ ಮಂಟಪಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಕೈಲಾಸ ಮಂಟಪದ ವಿಶೇಷ ಏನಂದ್ರೆ, ಇಲ್ಲಿ ಪ್ರತಿನಿತ್ಯವೂ ಕೂಡ ಪ್ರವಚನ ಮತ್ತು ಭಜನಾ ಕಾರ್ಯಕ್ರಮಗಳು ನಡೀತವೆ. ಇಲ್ಲಿ ಬುದ್ಧಿಮಾಂದ್ಯ ಮಕ್ಕಳುಗಳನ್ನ ಕರ್ಕೊಬಂದು ಈ ಕೈಲಾಸ ಮಂಟಪದಲ್ಲಿ ಸ್ವಲ್ಪ ಹೊತ್ತು ಕುಣಿಸಿದ್ರೆ ಅವರಿಗೆ ಬುದ್ಧಿಮಾಂದ್ಯ ಸರಿಯಾಗ್ತದೆ ಅನ್ನುವುದು ಇಲ್ಲಿ ಜನರ ಮಾತಾಗಿದೆ. ಇಲ್ಲಿ ಪ್ರತಿನಿತ್ಯವೂ ಕೂಡ ಭಜನಾ ಕಾರ್ಯಕ್ರಮಗಳು ನಡೆದು ಒಂದು ಶಾಂತಿ, ಮನಸ್ಸಿಗೆ ಹೃದಯ ನೀಡುವಂಥ ಒಂದು ವಾತಾವರಣ ಇಲ್ಲಿರುವುದರಿಂದ ಇಲ್ಲಿ ಹಲವಾರು ಸಂಖ್ಯೆಯ ಭಕ್ತಾದಿಗಳು ಬಂದು ಇಲ್ಲಿ ವಿಶ್ರಮಿಸಿ ಮುಂದೆ ಸಿದ್ಧಾರೂಢ ಮಠದ ಒಂದು ಇದಕ್ಕೆ ಹೋಗ್ತಾರೆ. ಮತ್ತು ಇಲ್ಲಿ ಪ್ರತಿದಿನವೂ ಅನ್ನ ದಾಸೋಹ ಯಾವಾಗಲೂ ಕೂಡ ಇರುವುದರಿಂದ ಇಲ್ಲಿ ಯಾವುದೇ ಕುಂದು ಕೊರತೆಗಳಿಲ್ಲದೆ ಈ ಮಠ ದಿನ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಇಲ್ಲಿ ಭಕ್ತಾದಿಗಳನ್ನು ನಾವು ನೋಡ್ಬೋದು. ಇಲ್ಲಿಂದ ಪ್ರತಿ ವರ್ಷ ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಕೂಡ ಅನ್ನ ದಾಸೋಹವು ಕೂಡ ನಡೆಯುತ್ತದೆ. ಈ ಥರದ ಹಲವಾರು ದೇವ ಮಂಗ್ ಮಂದಿರಗಳನ್ನು ನೀವು ನೋಡಬೇಕಂದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು ಸ್ನೇಹಿತರೆ.